Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕೂದಲಿಗೆ ಸೋಪ್ ಬಳಸಿ ಸ್ನಾನ ಮಾಡಬಹುದಾ ಅನ್ನೋದನ್ನು ನೋಡೋಣ. ಇತ್ತೀಚಿನ ದಿನಗಳಲ್ಲಿ ಕೂದಲನ್ನು ಎಷ್ಟು ಆರೈಕೆ ಮಾಡಿದರೂ ಕಮ್ಮಿಯೇ. ಕೂದಲು ಉದುರುವುದು, ಹೊಟ್ಟಾಗುವುದು, ತಲೆಯಲ್ಲಿ ಹೇನುಗಳು ಶುರುವಾಗುವುದು, ಕವಲೊಡೆಯುವುದು ಮುಂತಾದ ಸಮಸ್ಯೆಗಳು ಸಾಮಾನ್ಯವಾಗಿವೆ. ಆದ್ದರಿಂದ ಕೂದಲಿನ ಆರೈಕೆಗೆ ತಲೆಸ್ನಾನ ಮಾಡುವುದು ಬಹಳ ಅಗತ್ಯ. ವಾರಕ್ಕೆ 2 ಬಾರಿ ಶಾಂಪೂ ಬಳಸಿ ತಲೆಸ್ನಾನ ಮಾಡುವುದರಿಂದ ನೆತ್ತಿಯಲ್ಲಿರುವ ಕೊಳಕು, ಧೂಳು, ಬೆವರು ಮತ್ತು ಎಣ್ಣೆಯನ್ನು ತೆಗೆದುಹಾಕುತ್ತದೆ. ಇದು ಕೂದಲನ್ನು ಸ್ವಚ್ಛಗೊಳಿಸಿ ದುರ್ವಾಸನೆಯನ್ನು ತೆಗೆದುಹಾಕುತ್ತದೆ. ಅನೇಕರು ಹಿರಿಯರೆಲ್ಲ ಕೂದಲಿಗೆ ಸೋಪ್ ಬಳಸಿ ಸ್ನಾನ ಮಾಡುತ್ತಿದ್ದರು ಎಂದು ಸೋಪ್ ಬಳಸಿ ಕೂದಲನ್ನು ಇಂದಿಗೂ ತೊಳೆಯುತ್ತಿದ್ದಾರೆ. ಆದರೆ ಕೂದಲಿಗೆ ಸೋಪ್ ಬಳಸುವುದು ಸೂಕ್ತವೇ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸಾಬೂನುಗಳು ಸೋಡಿಯಂ ಲವಣಗಳು, ಗ್ಲಿಸರಿನ್ ಮತ್ತು ಕೊಬ್ಬಿನಾಮ್ಲಗಳನ್ನು ಹೊಂದಿರುತ್ತವೆ. ಸಾಬೂನಿನ pH ಮಟ್ಟವು 9ರಿಂದ 10ರ ನಡುವೆ ಇರುವುದರಿಂದ ಇದು ಚರ್ಮದಲ್ಲಿರುವ ಕೊಳೆ ಮತ್ತು ಬ್ಯಾಕ್ಟೀರಿಯಾವನ್ನು ಸುಲಭವಾಗಿ ತೆಗೆದುಹಾಕುತ್ತದೆ. ಇದು ಕೂದಲಿಗೆ ಸೂಕ್ತವಲ್ಲ, ಏಕೆಂದರೆ ನಮ್ಮ ಕೂದಲಿನ pH ಮಟ್ಟವು 4.5ರಿಂದ 5.5ರ ನಡುವೆ ಇರುತ್ತದೆ. ಆದ್ದರಿಂದ 9ರಿಂದ 10ರ ನಡುವೆ pH ಹೊಂದಿರುವ ಸೋಪನ್ನು ಬಳಸುವುದರಿಂದ ಕೂದಲಿನ ನೈಸರ್ಗಿಕ ಕೆರಾಟಿನ್ ಅನ್ನು ನಾಶಪಡಿಸಬಹುದು ಮತ್ತು ಅದನ್ನು ದುರ್ಬಲವಾಗಿ ಮಾಡಬಹುದು. ಕೂದಲಿಗೆ ಸಾಬೂನು ಬಳಸುವುದರಿಂದ ಕೂದಲಿನ ನೈಸರ್ಗಿಕ ತೈಲಗಳು ಮತ್ತು ಕೆರಾಟಿನ್ ಅನ್ನು ತೆಗೆದುಹಾಕುತ್ತದೆ. ಇದು ತಲೆಹೊಟ್ಟು ಮತ್ತು ನೆತ್ತಿಯ ಮೇಲೆ ಕೂದಲು ಉದುರುವಿಕೆಗೆ ಕಾರಣವಾಗಬಹುದು ಹಾಗೂ ನೆತ್ತಿಯಲ್ಲಿ ಅತಿಯಾದ ತುರಿಕೆಯನ್ನುಂಟು ಮಾಡುವಂತಹ ಚರ್ಮದ ಕಾಯಿಲೆಯನ್ನು ತರಿಸುತ್ತದೆ. ಗಡಸು ನೀರು ಮತ್ತು ಸೋಪಿನಲ್ಲಿರುವ ಖನಿಜಗಳು ರಾಸಾಯನಿಕ ಕ್ರಿಯೆಯನ್ನು ಉಂಟುಮಾಡುತ್ತವೆ. ಇದು ನಿಮ್ಮ ನೆತ್ತಿಯ ಮೇಲಿನ ರಂಧ್ರಗಳನ್ನು ಮುಚ್ಚುತ್ತದೆ ಮತ್ತು ತೀವ್ರ ಕೂದಲು ಉದುರುವಿಕೆಗೆ ಕಾರಣವಾಗಬಹುದು. ಕೂದಲಿನ ಮೇಲೆ ಚರ್ಮಕ್ಕಾಗಿ ತಯಾರಿಸಿದ ಸಾಬೂನುಗಳನ್ನು ಬಳಸುವುದರಿಂದ ಹಲವಾರು ಅಡ್ಡ ಪರಿಣಾಮಗಳನ್ನು ಉಂಟು ಮಾಡಬಹುದು. ಆದರೆ ಕೂದಲಿಗೆ ಬಳಸಬಹುದಾದ ಕೆಲವು ಸೋಪ್ ಬಾರ್ಗಳು ಇರುತ್ತವೆ, ಅವುಗಳನ್ನು ಸರಿಯಾಗಿ ಪರೀಕ್ಷಿಸಿ ಬಳಸಬಹುದಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಯೂಸ್ಫುಲ್ ಆಗಿದ್ದರೆ, ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಯೂಸ್ಫುಲ್ ವಿಡಿಯೋ ಒಂದಿಗೆ ಸಿಗ್ತೀನಿ. Until then, take care, bye.